Mandya ಜಿಲ್ಲೆಯ ಮಳವಳ್ಳಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಕಳೆದ ಒಂದು ವಾರದಲ್ಲಿ ಎರಡು ಪ್ರಮುಖ ಪ್ರಕರಣಗಳಲ್ಲಿ ಆರೋಪಿತರನ್ನು ಬಂಧಿಸಿ ಅವರಿಂದ ಒಟ್ಟು 42 ಲಕ್ಷ ಮೌಲ್ಯದ 460 ಗ್ರಾಂ ಚಿನ್ನ ಸೇರಿದಂತೆ ವಿವಿಧ ಮಟೀರಿಯಲ್ಗಳನ್ನು ಅವರಿಂದ ರಿಕವರಿ ಮಾಡಿಕೊಂಡ ಬಗ್ಗೆ ಈಗಾಗಲೇ ನಾವು ಮಾಹಿತಿಯನ್ನು ಕೊಡಲಿಕ್ಕೆ ತಮ್ಮನ್ನೆಲ್ಲ ಕರೆದಿದ್ದೀವಿ. ಮುಖ್ಯವಾಗಿ ಮಳವಳ್ಳಿ DYSP Krishnappa ಅವರ ಒಂದು ಮಾರ್ಗದರ್ಶನದಲ್ಲಿ ಹಲಗೂರು ಒಂದು ವೃತ್ತದಲ್ಲಿ CPI Sridhar ಮತ್ತು ಕಿರ್ಗಾವಲು ಪೊಲೀಸ್ ಠಾಣೆಯ PSI Ravikumar ಅವರ ತಂಡ ಸತತವಾಗಿ ಆರೋಪಿಗಳ ಒಂದು ಪತ್ತೆಗಾಗಿ ಕಾರ್ಯಾಚರಣೆ ನಡೆಸಿ ಒಟ್ಟು ಎರಡು ಪ್ರಕರಣಗಳು, ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಮತ್ತು ಇನ್ನೊಂದು ರಾತ್ರಿ ಕಳ್ಳತನ ಪ್ರಕರಣಗಳು. ಈ ಚೈನ್ ಸ್ನ್ಯಾಚಿಂಗ್ ಪ್ರಕರಣದಲ್ಲಿ ಒಟ್ಟು ಇಬ್ಬರು ಆರೋಪಿತರನ್ನು ಪತ್ತೆ ಮಾಡಿ ಅವರಿಂದ ಒಟ್ಟು
ಎಂಟು ಕೇಸ್.
8 ಪ್ರಕರಣಗಳಿಗೆ ಬೇಕಾದ ಒಂದು ಏನು ಕಳುವಾದ ಮಾಲನ್ನು ಸಹಿತ ಅವರನ್ನು ರಿಕವರಿ ಮಾಡಿದ್ದಾರೆ. ಒಟ್ಟು 286 ಗ್ರಾಮದಷ್ಟು ಚಿನ್ನದ ಒಡವೆಗಳು ಮತ್ತು ಒಂದು ಬೈಕನ್ನು ಅವರಿಂದ ವಶಪಡಿಸಿಕೊಂಡು ಒಟ್ಟು ಮೌಲ್ಯ 24 ಲಕ್ಷದಷ್ಟು ಒಂದು ಬೆಲೆ ಬಾಳುವ ಆಭರಣಗಳನ್ನು ಅವರಿಂದ ವಶಪಡಿಸಿಕೊಂಡಿದ್ದಾರೆ. ಈ ಇಬ್ಬರು ಆರೋಪಿತರಲ್ಲಿ ಒಬ್ಬ ಆರೋಪಿತ ಟಿ ನರಸೀಪುರ ಕಡೆಯವನು, ಇನ್ನೊಬ್ಬ ಆರೋಪಿತ ಮಂಡ್ಯ ತಾಲೂಕಿನವರು. ಈ ಆರೋಪಿತರೆಲ್ಲರೂ ಸೇರಿಕೊಂಡು ಬೈಕ್ನಲ್ಲಿ ಯಾರಾದರೂ ಒಂದು ವಿಕ್ಟಿಮ್ ಪರಮೇಶ್ ಮತ್ತು ಅವರ ಹೆಂಡತಿ ಒಂದು ಸಲ ಒಂದು ಬೈಕ್ನಲ್ಲಿ ಹೋಗ್ತಾ ಇರುವಾಗ ಇವರು ಬೈಕನ್ನು ಇನ್ನೊಂದು ಬೈಕ್ನಲ್ಲಿ ಇವರು ಬಂದು ಅವರ ಹೆಂಡತಿ ಹಿಂದೆ ಕೂತವರ ಒಂದು ಕತ್ತಿನಲ್ಲಿದ್ದ ಒಂದು ನೆಕ್ಲೆಸ್ ಮತ್ತು ಒಂದು ಮಾಂಗಲ್ಯದ ಸರವನ್ನು ಕಿತ್ಕೊಂಡು ಹೋಗಿರ್ತಾರೆ. ಈ ಸಂಬಂಧಪಟ್ಟಂತೆ ಕಿರ್ಗಾವಲು ಪೊಲೀಸ್ ಠಾಣೆಯಲ್ಲಿ, ಬೆಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿರ್ತದೆ. ಈ ಹಿನ್ನೆಲೆಯಲ್ಲಿ ಇವರನ್ನು ನಾವು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಇವರು ಇನ್ನೂ ಒಂದು 7 ಪ್ರಕರಣದಲ್ಲಿ ಬೇಕಾದ ಒಂದು ಕಳ್ಳತನಗಳನ್ನು, ಇದು ರಾಬರಿಗಳನ್ನು ಮಾಡಿದ ಬಗ್ಗೆ ನಮಗೆ ತನಿಖೆಯಲ್ಲಿ ಗೊತ್ತಾಗಿದೆ. ಒಟ್ಟು 6 ಪ್ರಕರಣ ಮೈಸೂರು ಸಿಟಿಗೆ ಸೇರಿರುವಂಥದ್ದು. ನಜರ್ಬಾದ್, ಲಕ್ಷ್ಮೀಪುರಂ, ಆಲನಹಳ್ಳಿ, ವರುಣ, ಕುವೆಂಪು ನಗರ, ಹೀಗೆ 5 ಠಾಣೆಗಳಿಂದ ಒಟ್ಟು 6 ಪ್ರಕರಣಗಳಲ್ಲಿ ಅಲ್ಲಿ ಅವರು ಬೇಕಾಗಿದ್ದರು. ಅದರ ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆಯ ಬೆಳಕವಾಡಿ ಮತ್ತು ಮಂಡ್ಯ ಗ್ರಾಮಾಂತರ ಠಾಣೆ 2 ಪ್ರಕರಣ ಸೇರಿ ಒಟ್ಟು 8 ಪ್ರಕರಣಗಳಲ್ಲಿ ಇವರು ಆರೋಪಿತರಾಗಿರ್ತಾರೆ. ಇದರಲ್ಲಿ ಪ್ರಮುಖ ಆರೋಪಿ ಚೇತನ್ ಅಂತೇಳಿ, ಈತ ಟಿ ನರಸೀಪುರದವನು. ಇವತ್ತು ಮೊದಲೊಂದು ಜಿಮ್ ನಡೆಸ್ತಾ ಇರ್ತಾನೆ. ಅದರಲ್ಲಿ ಲಾಸ್ ಆಗಿದ್ದರಿಂದ ಆತ ಕೃತ್ಯಕ್ಕೆ ಇಳಿದಿದ್ದಾನಂತೇಳಿ ಒಂದು ಮಾಹಿತಿ ಇದೆ. ಆತನ ಜೊತೆ ಇನ್ನೊಬ್ಬನು ಚೇತನ್ ಅನ್ನೋನು ಸೇರಿಕೊಂಡು ಒಟ್ಟು ಇವರು ಈ ಒಂದು ಕೃತ್ಯನ ಎಸಗಿದ್ದಾರೆ.
ಅದೇ ರೀತಿ ಇನ್ನೊಂದು ಪ್ರಕರಣದಲ್ಲಿ ಈಗಾಗಲೇ ನಾವು ಕಳೆದ ತಿಂಗಳು ಒಬ್ಬ ರಾತ್ರಿ ಕಳ್ಳತನ ಮಾಡುತ್ತಿದ್ದ ಒಬ್ಬ ಆರೋಪಿ ಅನಂತ್ ಎಂಬಾತನನ್ನು ನಾವು ಅರೆಸ್ಟ್ ಮಾಡಿ ಅವನ ಕಡೆಯಿಂದ ಸುಮಾರು 600ಕ್ಕೂ ಹೆಚ್ಚು ಗ್ರಾಮ್ನ ಬಂಗಾರದ ಸಾಮಾನುಗಳನ್ನು ರಿಕವರಿ ಮಾಡಲಾಗಿತ್ತು. ಒಟ್ಟು 5 ಕೇಸ್ಗಳಲ್ಲಿ ಆತನನ್ನು ದಸ್ತಗಿರಿ ಕ್ರಮವನ್ನು ನಾವು ಜರುಗಿಸಿದ್ವಿ. ಆತ ನಂತರ ಆತನ ಜೊತೆ ಇನ್ನೊಬ್ಬ ಆರೋಪಿ ಆವಾಗ ಪರಾರಿಯಾಗಿದ್ದ, ಸಿಕ್ಕಿರಲಿಲ್ಲ. ಆತನನ್ನು ಸಹಿತ ನಮ್ಮ ತಂಡ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಸನ್ನ ಅಂತೇಳಿ ಆತ ಕಂಚನಹಳ್ಳಿ ಕೃಷ್ಣ ಅಂತೇಳಿ ಕರೀತಾರೆ ಆತನಿಗೆ, ಬೈರಾಪಟ್ಟಣದವನು. ಆತನನ್ನು ನಾವು ಅರೆಸ್ಟ್ ಮಾಡಿ ಆತನಿಂದ ಒಟ್ಟು 4 ಪ್ರಕರಣಗಳಿಗೆ ಬೇಕಾದ ಇದನ್ನು ಒಟ್ಟು 179 ಗ್ರಾಮದಷ್ಟು ಚಿನ್ನದ ಒಡವೆಗಳನ್ನು ಆತನಿಂದ ಮತ್ತು 2.5 ಕೆ ಜಿಯಷ್ಟು ಬೆಳ್ಳಿ ಆಭರಣಗಳನ್ನು ಆತನಿಂದ ವಶಪಡಿಸಿಕೊಳ್ಳುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಹಲಗೂರು CPI Sridhar ಮತ್ತು ಕಿರಗಾಲು ಠಾಣೆಯ ಇನ್ಸ್ಪೆಕ್ಟರ್ PSI Ravikumar ಮತ್ತು ಹಲಗೂರು ಠಾಣೆಯ PSI Lokesh ಮತ್ತು ಸಿಬ್ಬಂದಿಯವರಾದ ರಿಯಾಜ್ ಪಾಷಾ, ಪ್ರಭುಸ್ವಾಮಿ, ನಾಗೇಂದ್ರ, ಕೃಷ್ಣಮೂರ್ತಿ, ಜಯಕುಮಾರ್, ಸಿದ್ದರಾಜು, ಶ್ರೀನಿವಾಸ್, ಮಧುಕಿರಣ, ಶಿವಕುಮಾರ ಮತ್ತು ರವಿಕಿರಣ, ಲೋಕೇಶ ಇವರೆಲ್ಲರೂ ಸೇರಿ ಈ ಒಂದು ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಪ್ರಕರಣ ಸಂಬಂಧಪಟ್ಟ ಚೇತನ್ ಜಿಮ್ ಮಾಡ್ತಾ ಇದ್ರು ಅಂತ ಹೇಳಿದ್ರಿ ಸರ್.
ಹೌದೌದು, ಸಾಲ ಮಾಡ್ಕೊಂಡಿದ್ದ, ಅದನ್ನ ಸಾಲ ತೀರಿಸೋ ಸಂಬಂಧಪಟ್ಟಂತೆ ಶೃಂಗಾರ ಶೃಂಗಾರ ಶೃಂಗಾರ.
ಆತ ಸಾಲ ಎಲ್ಲ ರಿಕವರಿ ಮಾಡ್ಕೊಂಡು ಶೃಂಗಾರ ಚೇತನ ಸರ್. ಜಿಮ್ ಮಾಡ್ತಾ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಏ ಇಲ್ಲ ಸರ್, ಸಾಹಸ ಕಲಾವಿದ ಅಂತ ಹಾಕಿದ್ದೀರಿ ಅವನಿಗೆ. ಬರ್ದಿರಪ್ಪ, ಫಿಲಮಲ್ಲಿ ಮಾಡಿ ಅನ್ಸರ್, ಫಿಲಮಲ್ಲಿ ಮಾಡಿ ಅನ್ಸರ್.
ದೇವರ ಫಿಲ್ಮಲ್ಲಿ ಮಾಡಿದಾನೆ.
ಹ್ಞೂ,
ಇವನು ಶೃಂಗಾರ ಅಂತೇಳಿ ಸರ್, ಇವನು ಸಾಹಸ ಕಲಾವಿದ.
ಶೃಂಗಾರ ಅನ್ನೋನು ದೇವರ ಅನ್ನೋ ಮೂವಿ ಮಾಡಿದ.
ಒಂದು ಫಿಲಮಲ್ಲಿ.
ಸಾಹಸ ಕಲಾವಿದ.
ಹಾಂ ಸರ್, ಹಾಂ.
ಹಾಂ ಹಾಂ, ಅದೇ ಜಿಮ್ ಮಾಡ್ಕೊಂಡಿದ್ದ, ಯಾವುದೋ ಒಂದು ಮೂವಿಯಲ್ಲಿ ಆತನ ಸಾಹಸ ಕಲಾವಿದನಾಗಿ ಆ್ಯಕ್ಟ್ ಮಾಡಿದಾನಂತೇಳಿ ಒಂದು ಮಾಹಿತಿ ಇದೆ.
ಆ ಟ್ಯಾಲೆಂಟ್ ಇಲ್ಲಿ ಯಾವ ಥರ ಬಳಸ್ತಾರೆ?
ಆ ಟ್ಯಾಲೆಂಟನ್ನು ಸರಿಯಾದ ಕ್ರಮದಲ್ಲಿ ಬಳಸದೆ ಇಂಥ ಒಂದು ಕೃತ್ಯಕ್ಕೆ ಬಳಸಿದ್ದಾನೆ.
ಅಲ್ಲ ಸರ್, ಇಲ್ಲಿ ಯಾವ ಥರ ಬಳಸ್ತಿದ್ರು ಸರ್?
ಇಲ್ಲಿ ಏನಂತಂದರೆ, ಇವರು ಇಬ್ಬರು ಬೈಕ್ನಲ್ಲಿ ಹೋಗ್ತಾ ಇರುವಾಗ ಬೈಕ್ನಲ್ಲಿನೇ ಹೋಗ್ತಾ ಇರುವಂಥವ್ರನ್ನ ಸ್ಲೋ ಆಗಿ ಹೋಗಿ ಅವ್ರ ಹತ್ರ ಹೋಗಿ ಕತ್ತಿನಿಂದ ಸರನ್ನು ಕ್ಷಣ ಮಾತ್ರದಲ್ಲಿ ಇದನ್ನು ಪಡೆಯುವಲ್ಲಿ ಯಶಸ್ವಿಯಾಗಿರ್ತಾರೆ.